ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ ಬಾಲರಾಜ್ ರವರು ಇಂದು ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮತ್ತು ಜೆಡಿಎಸ್ ಮತದಾರರಿಗೆ ಕೃತಜ್ಞತಾ ಸಮಾರಂಭವನ್ನು ನಂಜನಗೂಡು ನಗರದ ಯಾತ್ರೆ ಭವನದಲ್ಲಿ ಆಯೋಜಿಸಲಾಗಿತ್ತು. ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿ, ಮೊದಲಿಗೆ ನನಗೆ ಟಿಕೆಟ್ ಸಿಕ್ಕಲು ಸಹಕಾರ ಕೊಟ್ಟಿದ್ದ ಜೆಡಿಎಸ್ ಕುಮಾರಣ್ಣ, ದೇವೇಗೌಡರು, ಯಡಿಯೂರಪ್ಪ, ವಿಜಯೇಂದ್ರ ಅವರುಗಳಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ ಮತ್ತು ಎರಡು ಪಕ್ಷದ ಕಾರ್ಯಕರ್ತರಿಗೆ ಹಾಗೂ ಮತದಾರರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದವರು ನನ್ನ ಮೇಲೆ ಸುಳ್ಳು ಸುಳ್ಳು ಸುದ್ದಿ ಹೇಳಿ ಅಪಪ್ರಚಾರ ಮಾಡಿರುವುದರಿಂದ ನನಗೆ ಸೋಲುಂಟಾಯಿತು. ಅವರುಗಳಿಗೆ ಮುಂದಿನ ದಿನವೇ ಜನರು ಪಾಠ ಕಲಿಸುತ್ತಾರೆ. ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಚ್.ಸಿ. ಮಹದೇವಪ್ಪ ಅವರು 30 ವರ್ಷದ ರಾಜಕಾರಣಿಯಾಗಿದ್ದಾರೆ. ಆದರೆ ಯಾರಾದರೂ ಕ್ಷೇತ್ರದಲ್ಲಿ ಮಹದೇವಪ್ಪ ಅಭಿಮಾನಿ ನಾನು, ನನ್ನನ್ನು ಗೆಲ್ಲಿಸಿದ್ದಾರೆ ಅಂತ ಹೇಳಲು ಒಬ್ಬನಾದರೂ ಇದ್ದಾರಾ? ರಾಜಕೀಯದಲ್ಲಿ ನಾನು ಎದೆತಟ್ಟಿ ಹೇಳಿಕೊಳ್ಳುತ್ತೇನೆ, ರಾಜಶೇಖರ್ ಮೂರ್ತಿಯವರು ನನ್ನನ್ನು ಬೆಳೆಸಿದ್ದಾರೆ ಎಂದು. ಮಹದೇವಪ್ಪ ಅವರಿಗೆ ಮಗ ಎಂಪಿಯಾಗಬೇಕು ಮತ್ತು ಅವರ ಕುಟುಂಬ ಬೆಳೆಯಬೇಕು. ರಾಜಕೀಯದಲ್ಲಿ ಇಷ್ಟೇನಾ ಅವರು ಕಂಡಿರುವುದು ಎಂದು ಮಾರಕವಾಗಿ ಗುಡುಗಿದರು. ನಂಜನಗೂಡು ಕ್ಷೇತ್ರದ ಬಿಜೆಪಿ ಮಾಜಿ ಶಾಸಕ ಹರ್ಷವರ್ಧನ್ ಮಾತನಾಡಿದರು. ಸಭೆಯಲ್ಲಿ ಬಿಜೆಪಿ ತಾಲೂಕು ಅಧ್ಯಕ್ಷ ಕೆಂಡಗಣ್ಣಪ್ಪ, ನಗರಾಧ್ಯಕ್ಷ ಸಿದ್ದರಾಜು, ವಕೀಲರಾದ ಮಹೇಶ್, ಜೆಡಿಎಸ್ ತಾಲೂಕು ಅಧ್ಯಕ್ಷ ಮಹದೇವಸ್ವಾಮಿ, ಮಂಗಳ ಸೋಮಶೇಖರ್ ಸೇರಿದಂತೆ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು.
ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಬಂಧುಗಳೇ, ನಾನು ರಾಜಕಾರಣದಲ್ಲಿ 30 ವರ್ಷ ದಾಟಿ ಬಂದಿದ್ದೇನೆ. 33 ವರ್ಷಗಳು. 91ರಲ್ಲಿ ರಾಜಕೀಯವನ್ನು ಪ್ರವೇಶ ಮಾಡಿದಂಥವ್ರು. 91ರಿಂದ ಇಲ್ಲಿ ತನಕ 33 ವರ್ಷಗಳಲ್ಲಿ ರಾಜಕೀಯದಲ್ಲಿ ನಾನು ಗುರುತು ಮಾಡಿಕೊಂಡಿದ್ದೆ ಕೇವಲ 3 ವರ್ಷ. ನನ್ನನ್ನು ಗುರುತಿಸಿದ್ದು ಅಂದರೆ ಒಬ್ಬ ಶಾಸಕನಾಗಿ ಮಾಡಿದಂಥದ್ದು. ಅದು ಹೊರತುಪಡಿಸಿದರೆ ನನ್ನ ಇಡೀ ಜೀವನದಲ್ಲಿ ರಾಜಕೀಯದ ಯಾವುದೇ ಅಧಿಕಾರ ಇಲ್ಲದೆ ಕೆಲಸ ಮಾಡಿರ್ತಕ್ಕಂಥದ್ದು. ಅಂದರೆ ರಾಜಕಾರಣ ಇರಲಿ ಇಲ್ಲದೆ ಇರಲಿ, ಇವತ್ತು ನಾವು ಚಲಾವಣೆಯಲ್ಲಿ ಅಥವಾ ಜನರ ಜೊತೆ ಆಗಿದ್ದೀವಿ ಅಂತಂದರೆ ಜನರಿಗೆ ನಾವು ಕೊಡ್ತಕ್ಕಂಥ ಪ್ರೀತಿ, ವಿಶ್ವಾಸ, ಒಂದು ನಂಬಿಕೆ, ಅದೇ ರೀತಿ ಸಾರ್ವಜನಿಕವಾಗಿ ಸಹಾಯಕ್ಕೆ ಬಂದಂಥ ಸಂದರ್ಭದಲ್ಲಿ ನಮ್ಮ ಸ್ಪಂದನೆ, ಇವೆರಡೇ ಶಾಶ್ವತವಾಗಿ ಉಳ್ಕೊಂಡಿರೋ ಕಾರಣ ನಾನು ಇಷ್ಟು ವರ್ಷಗಳು ಅಧಿಕಾರ ಇಲ್ಲದಿದ್ದರೂ ಕೂಡ ರಾಜಕೀಯ ಕ್ಷೇತ್ರದಲ್ಲಿ ಜನ ನನ್ನ ಗುರುತಿಸುವಂಗೆ ಮಾಡಿಕೊಟ್ರು. ಅದಕ್ಕೆಲ್ಲದಕ್ಕೂ ನಿಮ್ಮೆಲ್ಲರ ಹಾರೈಕೆ, ಹರಕೆ, ಕೃಪಾಶೀರ್ವಾದಗಳು ಕಾರಣ. ಬಂಧುಗಳೇ, ಒಂದು ಬಾರಿ 99ರಲ್ಲಿ ರಾಜಕೀಯ ಪ್ರಾರಂಭ ಮಾಡಿ ಚುನಾವಣೆ ನಿಂತೆ. ಪಕ್ಷ ಟಿಕೆಟ್ ಕೊಟ್ಟಿತ್ತು ಅಂತ ಭಾರತೀಯ ಜನತಾ ಪಕ್ಷ. ಕೇವಲ 4,500 ಮತಗಳಲ್ಲಿ ಸೋತೆ. ಆಗ 2004ರ ಎರಡನೇ ಚುನಾವಣೆಯಲ್ಲಿ ನನಗೆ ಟಿಕೆಟ್ ಘೋಷಣೆ ಆಗಿತ್ತು ಭಾರತೀಯ ಜನತಾ ಪಕ್ಷದಿಂದ. ಆದರೆ ದೇಶದಲ್ಲಾದಂಥ ಹೊಂದಾಣಿಕೆಯಿಂದ ಪಕ್ಷದಲ್ಲಿ ನನಗೆ JDU seat ಬಿಟ್ಟು ನನಗೆ ಅವಕಾಶ ವಂಚಿತನಾದೆ. ಸಹಾಯ ಮಾಡಿ. ರಾಜಕೀಯದಲ್ಲಿ ಸ್ವಲ್ಪ ಏನೋ ವ್ಯತ್ಯಾಸಗಳಾಗ್ತವೆ, ಅದನ್ನೇನು ಮಾಡೋಕ್ಕೆ ಬರಲ್ಲ. ಅವ್ರು ರಾಜಕೀಯದಿಂದ ನಿವೃತ್ತಿ ಆಗ್ತಿದ್ದೀನಿ, ನಾನು ಎಲ್ಲೂ ಬರಲ್ಲ ಅನ್ನೋ ಮಾತನ್ನು ಕಡಖಂಡಿತವಾಗಿ ಹೇಳ್ಬಿಟ್ರು.
ಮತ್ತು ಅದಾದ ನಂತರನೂ ಅದನ್ನು ಕಾಂಗ್ರೆಸ್ನವರು ಸದುಪಯೋಗ ಪಡಿಸ್ಕೊಂಡ್ರು. ಅವ್ರ ಮನೆಗೆ ಹೋಗೋದು, ನಮಗೆ ಅವ್ರು ಬೆಂಬಲ ಕೊಟ್ಟಿದ್ದಾರೆ ಅನ್ನೋದು, ಅವ್ರ ಮನೆಗೆ ಹೋಗೋದು, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೋಗೋದು, ಗುಂಪುಗಾರಿಕೆಯಲ್ಲಿ ಹೋಗೋದು, ಈ ಥರ ಎಲ್ಲ ಒಂದು ಘಟನೆಗಳು ನಡೆಯೋ ಕಾರಣದಿಂದ ಎಲ್ಲ ಒಂದು ಕಡೆ ನಮಗೆ ಮೊದಲೇ ಪ್ರಾರಂಭಿಕವಾಗಿ ನಾವಿನ್ನೂ ನಾಮಪತ್ರ ಸಲ್ಲಿಸೋಕ್ಕಿಂತ ಮುಂಚೆನೆ ಸ್ವಲ್ಪ ನಮಗೆ ಈ ಥರದ್ದೆಲ್ಲ ಪ್ರಾರಂಭ ಆಯಿತು. 14ರಲ್ಲಿ ಪ್ರಧಾನಮಂತ್ರಿ ಆದ ನಂತರ ಅಲ್ಲೂ ಕೂಡ ಇಡೀ ದೇಶದಲ್ಲಿ ಸಂವಿಧಾನ ದಿನಾಚರಣೆಯನ್ನು ಕಾನೂನು ದಿವಸ ಅಂತ ಇತ್ತು. ಕಾನೂನು ದಿವಸವನ್ನು ಬದಲಾಯಿಸಿ ಸಂವಿಧಾನ ದಿನಾಚರಣೆ ಅಂತ ಮಾಡಿದವರು ಮಾನ್ಯ ನರೇಂದ್ರ ಮೋದಿಜಿಯವರು. ಪಂಚತೀರ್ಥ ಕ್ಷೇತ್ರಗಳನ್ನು ಮಾಡಿದವರು ನರೇಂದ್ರ ಮೋದಿಜಿಯವರು. ಹೇಳಕ್ಕಾಗದೆ ಅಂತ ರೀತಿಯಲ್ಲಿ ನಡ್ಕೊತಿದ್ದಂಥ ಕಾಂಗ್ರೆಸ್ಸಿಗರು ಅವತ್ತು ನರೇಂದ್ರ ಮೋದಿ, ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನನ ತೋರಿಸ್ಕೊಂಡು ಹೋಗ್ತಿದ್ದೀರ. ನೀವು ನಿಮ್ಗೇನಾದ್ರು ಕಿಂಚಿತ್ತಾದ್ರೂ ಗೌರವ ಇದ್ರೆ, ದಲಿತರ ಬಗ್ಗೆ ಕಾಳಜಿ ಇದ್ರೆ, ನಿಮ್ಗೆ ನೈಜವಾದಂಥ ಒಂದು ಆತ್ಮ ಏನಾದ್ರು ನಿಮ್ಗೆ ಒಪ್ಕೊಂಡಿದ್ರೆ ಹೆಂಗೆ ನೀವು ಇದು ಹೇಳ್ತೀರಿ? 25,000 ಕೋಟಿ ರೂಪಾಯಿಗಳನ್ನ SCCP TGSPನಲ್ಲಿ ಹಣವನ್ನು ಬಿಡುಗಡೆ ಮಾಡಿತ್ತಲ್ಲ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಸಹಯೋಗದಲ್ಲಿ. ಆ 25,000 ಕೋಟಿ ದಲಿತರ ಅಭಿವೃದ್ಧಿಗಲ್ವಾ? 25,000 ಕೋಟಿ ರೂಪಾಯಿಗಳನ್ನ ಒಂದು ಕುಟುಂಬಕ್ಕೆ 5 ಲಕ್ಷ ರೂಪಾಯಿಗಳನ್ನ, 1 ಎಕರೆ 2 ಎಕರೆ ಜಮೀನು, 5 ಲಕ್ಷ ರೂಪಾಯಲ್ಲಿ ಒಂದು ಸಣ್ಣದೊಂದು ಇಟ್ಟಿಗೆ ಮಾಡೋದು, ಇನ್ನೊಂದು ಇಂಡಸ್ಟ್ರಿ, 5 ಲಕ್ಷ ರೂಪಾಯಿನ ನಾನು ವಿದ್ಯಾಭ್ಯಾಸಕ್ಕೆ ಫಾರಿನ್ ಕಳಿಸೋದು, ಇನ್ನೊಂದು ಕಳಿಸೋದು ಯೋಜನೆ, ಅಥವಾ ಇನ್ನೇನಾದರೂ ಅವ್ರದ್ದು ಇಂಡಸ್ಟ್ರಿ ಮಾಡ್ತೀನಿ ಅಂದರೆ ಅದನ್ನು ಕೊಡಿ, ಯಾವುದಾದ್ರೂ ಒಂದಿಷ್ಟು ಯೋಜನೆಗಳನ್ನ ಜಾರಿಗೆ ತಂದಿದ್ರೆ ನೀವು 5 ಲಕ್ಷ ಕುಟುಂಬಕ್ಕೆ ಆಧಾರ ಆಗ್ತಿರ್ಲಿಲ್ಲ ಅವರೆಲ್ಲ. ಒಮ್ಮೆಗೆ 5 ಲಕ್ಷ ಈ ಕ್ಷೇತ್ರದಲ್ಲಿ 1 ಲಕ್ಷದ ಅವ್ರ ಅದೃಷ್ಟವನ್ನು ಅವ್ರ ಜೀವನವನ್ನು ಬದಲಾಯಿಸುವಂಥ ದುಡ್ಡಲ್ವ ಇದು? ಈ ದುಡ್ಡನ್ನು ನೀವು ತಗೊಂಡು ಗ್ಯಾರಂಟಿಗೆ ಅಂತ ಬಳಸ್ಬಿಟ್ಟು ಹಾಳು ಮಾಡಿಬಿಟ್ರಲ್ಲ, ನೀವು ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥವ್ರು. ನಿಮ್ಗಾದ್ರೂ ಒಂದು ನೈತಿಕತೆ ಇದೆಯಾ? ಯಾವ ಮುಖ ಇಟ್ಕೊಂಡು ಸಂವಿಧಾನ ಇಟ್ಕೊಂಡು ಬೀದಿ ಬೀದಿಲಿ ಹೋಗ್ತೀರಿ ನೀವು? ನಿಮ್ಗೇನಾದ್ರೂ ಒಂಚೂರಾದ್ರೂ ಏನಾದ್ರೂ ಇರ್ಬೇಕಲ್ಲ ದಲಿತರ ಬಗ್ಗೆ. ಕೇವಲ ಭಾಷಣ ಮಾಡಿದ ಕ್ಷಣಕ್ಕೆ ನೀವು ಹೋಗಿ ಸಂವಿಧಾನದ ಪೀಠಿಕೆಯನ್ನ ಸ್ಕೂಲ್ಗಳಲ್ಲಿ ಓದ ಕ್ಷಣಕ್ಕೆ ಓದಿಸ್ಬಿಟ್ಟು ಅವ್ರು ಓದ್ ಕಡೆಗೆಲ್ಲ ಸಂವಿಧಾನದ ಬಗ್ಗೆ ಅದನ್ನು ಕೋಟ್ ಮಾಡಿ ನೀವು ಅದನ್ನು ಹೇಳಿದ ಕ್ಷಣಕ್ಕೆ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಕ್ಕೆ ಸಾಧ್ಯ ಇಲ್ಲ. ಬಾಬಾ ಸಾಹೇಬರ ಅಣುವಾಗಾದ್ರೂ ಕೆಲಸ ಮಾಡಿ, ಸಮಾಜಕ್ಕೆ ಒಳ್ಳೇದು ಮಾಡಿ, ನೀವು ದಲಿತರಿಗೆ ಒಳ್ಳೇದು ಮಾಡಿ. ಕನಿಷ್ಠ ಪಕ್ಷ ಇಷ್ಟು ವರ್ಷ ಆಯ್ತಲ್ಲ ನೀವು ರಾಜಕೀಯ ಜೀವನ. ನಾನು ಕಂಡಾಗೆ 30 ವರ್ಷದಿಂದ ನೀವು ವಿಜೃಂಭಿಸೋದನ್ನ ನಾವು ನೋಡ್ತಾ ಬಂದಿದ್ದೀವಲ್ಲ. ದೊಡ್ಡ ದೊಡ್ಡ ಅಧಿಕಾರಿಗಳನ್ನ ತಗೊಂಡಲ್ಲ, ಎಲ್ಲಾದ್ರೂ ಇಡೀ ರಾಜ್ಯದ 224 ಕ್ಷೇತ್ರದಲ್ಲಿ ಮಹಾದೇವಪ್ಪನವರ ಹೆಸರಲ್ಲಿ ಯಾರಾದ್ರೂ ಒಬ್ಬರು ಎಲ್ಲ ಇಲ್ಲಾದ್ರೂ ಸರಿ 224 ಕ್ಷೇತ್ರದಲ್ಲಿ ನಾನು ಮಹಾದೇವಪ್ಪನವರಿಂದ MLA ಆಗ್ಬಿಟ್ಟೆ ಅಂತ ಒಂದೇ ಹೆಸರು ಇದೆಯಾ ನಿಮ್ಮ ಹೆಸರಲ್ಲಿ? ಒಬ್ಬನ ಬೆಳೆಸಿದ್ದಾರೆ ರಾಜಕೀಯವಾಗಿ. ನೀವು ನಿಮ್ಮ ಮಗ ಬೇಕು, ನಿಮಗೆ ನಿಮ್ಮ ಮಗ MP ಆಗಬೇಕು, ನಿಮ್ಮ ಕುಟುಂಬದವ್ರು ಬೆಳಿಬೇಕು, ಇಷ್ಟೇ ನೀವು ರಾಜಕಾರಣದಲ್ಲಿ ಕಂಡಿರ್ತಕ್ಕಂಥದ್ದು. ಇತರೆ ಸಾಮಾನ್ಯ ಮನುಷ್ಯರಿಗೆ ಸಹಾಯ ಮಾಡಿ. ಒಬ್ರು ಯಾರಾದ್ರೂ ಜೀವನ ಪರ್ಯಂತ ನಿಮ್ಮನ್ನ ಶಾಶ್ವತವಾಗಿ ಇವತ್ತು ರಾಜಶೇಖರ ಮೂರ್ತಿ ಹೆಸರನ್ನ ಎದೆ ತಟ್ಟಿ ಹೇಳ್ತೀವಿ, ರಾಜಶೇಖರ ಮೂರ್ತಿ ನಮ್ಮ ಮಾರ್ಗದರ್ಶಕ. ನಮ್ಮಂತ ನೂರಾರು ಜನ ಇಲ್ಲಿದ್ದಂಥ ಧ್ರುವ ನಾರಾಯಣ ಅವರು ಇರಲಿ, ಇಲ್ಲಿದ್ದಂಥ ಭಾರತಿ ಶೇಖರ್ ಇರಲಿ, ಗುರುಸ್ವಾಮಿ ಇರಲಿ, ಸಿ ರಮೇಶ್ ಇರಲಿ, ಎಷ್ಟು ಹೆಸರು ಚಿಕ್ಕಮಾದವರಿಗೆ MP ticket ಕೊಡಿಸಿದವರು ರಾಜಶೇಖರ ಮೂರ್ತಿಯವರು. ಇಂಥ ಎಲ್ಲ ಕೆಲಸಗಳನ್ನ ಮಾಡಿದಂಥದ್ದು ರಾಜಶೇಖರ ಮೂರ್ತಿಯವರ ಕಾಲದಲ್ಲಿ ಅನೇಕರನ್ನ ರಾಜಕೀಯ ಬಳಸಿದ್ದಾರೆ. ನೀವು ಯಾರು ಬಳಸಿದ್ರಿ ಹೇಳಪ್ಪ? ನೀವು ನಮ್ಮಂತ, ನೀವು ಮಾನವೀಯತೆ ಇದ್ರೆ.